ಎಷ್ಟೋ ಸರಿ ಅನ್ಸುತ್ತಲ್ಲ, ಈ ದೇಶದಲ್ಲಿ ಇಷ್ಟು ನಾನಾ ಧರ್ಮಗಳು ನಾನಾ ಜಾತಿಗಳಿರೋ ಬದಲು ಬೌದ್ಧಧರ್ಮ ಒಂದೇ ಇದ್ದಿದ್ರೆ ನಮ್ಗೆ ಇಷ್ಟು ಸಮಸ್ಯೆಗಳೇ ಇರ್ತಾ ಇರ್ಲಿಲ್ವೇನೋ ಅಂತ ಅನ್ಸಲ್ವಾ ಕೆಲವು ಸರಿ?
ಹೌದು.
ಒಂದು ಸರ್ಕಾರ ಮಾಡಬೇಕಾಗಿರುವಂಥ ಜವಾಬ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ವೆಲ್ಫೇರ್ ಸ್ಕೀಮ್ಸ್ ಅನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ದುಡಿಯುವ ಕೈಗೆ ಅಧಿಕಾರಗಳನ್ನು ಕೊಡುವಂಥ ಕೆಲಸವನ್ನು ಒಟ್ಟೊಟ್ಟಾಗಿ ಮಾಡಬೇಕಾಗುತ್ತೆ. ಆವಾಗಲೇ ವೆಲ್ಫೇರ್ ಸ್ಕೀಮ್ಸ್ಗೆ ಅರ್ಥ ಬರುವಂಥದ್ದು. ನಮ್ಮಂಥ ಸಮುದಾಯಕ್ಕೆ, ನಮ್ಮಂಥ ಸಮಾಜಕ್ಕೆ ಸರ್ಕಾರಿ ಶಾಲೆ ಬೇಕು, ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಬಸ್ಗಳು ಬೇಕು. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬಡವರಿದ್ದಾರೆ ಮತ್ತು ಮಧ್ಯಮ ವರ್ಗದವರಿದ್ದಾರೆ. ಅದಕ್ಕೇನೆ ಇವತ್ತು ವ್ಯವಸಾಯ ಅಂದ್ರೆ ಏನಾಗಿದೆ ಅಂದ್ರೆ ನೀನು ಸಾಯ ಅಂತಾಗಿದೆ. ಸರ್ಕಾರ ಮುಂದಿನ ದಿವಸಗಳಲ್ಲಿ ಅಗ್ರಿಕಲ್ಚರ್ನನ್ನು ಮಾಡರ್ನೈಸ್ ಮಾಡಿ ಅದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಕೊಡದೇ ಹೋದರೆ ಖಂಡಿತವಾಗ್ಲೂ ಕೂಡ ನಮ್ಮ ಫುಡ್ ಪ್ರೊಡಕ್ಷನ್ಗೆ ಭಾಳ ತೊಂದರೆ ಆಗುತ್ತೆ.
ಅಲ್ಲ, ಈ ಸಂವೇದನೆಗಳನ್ನೇ ನಿಮ್ಮ ಲೀಡರ್ಶಿಪ್ಗಳು ಇವತ್ತು ಪ್ರಶ್ನಿಸ್ತಾ ಇವೆ ಅಂತ ಹೇಳ್ತಾರೆ ಅದನ್ನ. ಈ ಸಂವೇದನೆ
ಅದಕ್ಕಾಗಿಯೇ ಇದನ್ನು ಗಮನದಲ್ಲಿಟ್ಕೊಂಡೇ ಎಲ್ಲರೂ ಮಾತಾಡಬೇಕಾಗುತ್ತೆ.
ಅದು
ಈಗ ಬುದ್ಧನ ವಿಚಾರಗಳು ಯಾಕೆ ಇಷ್ಟು ಎಷ್ಟೋ ಸರಿ ಅನ್ಸುತ್ತಲ್ಲ, ಈ ದೇಶದಲ್ಲಿ ಇಷ್ಟು ನಾನಾ ಧರ್ಮಗಳು ನಾನಾ ಜಾತಿಗಳಿರೋ ಬದಲು ಬೌದ್ಧಧರ್ಮ ಒಂದೇ ಇದ್ದಿದ್ರೆ ನಮ್ಗೆ ಇಷ್ಟು ಸಮಸ್ಯೆಗಳೇ ಇರ್ತಾ ಇರ್ಲಿಲ್ವೇನೋ ಅಂತ ಅನ್ಸಲ್ವಾ ಕೆಲವು ಸರಿ? ಇಷ್ಟು ಧರ್ಮಗಳ ಮಧ್ಯೆ ತಿಕ್ಕಾಟಗಳು ನಡೀತಾ ಇರುವಂಥ ಕಾಲದಲ್ಲಿ, ಇಷ್ಟು ಜಾತಿಗಳು ಉಪಜಾತಿಗಳಾಗಿ ಅನಾವಶ್ಯಕವಾದಂಥ ಚರ್ಚೆಗಳಾಗ್ತಾ ಇರುವಂಥ ಕಾಲದಲ್ಲಿ ಒಂದೊಂದ್ಸರಿ ಅನ್ಸ್ಬಿಡಲ್ವಾ, ಎಲ್ಲ ಒಂದ್ ಕಡೆ ಬುದ್ಧ ಧರ್ಮನೇ ಇದ್ಬಿಟ್ಟಿದ್ದಿದ್ರೆ
ಅನಿಸ್ತದೆ. ಹೌದು, ನಮಗೆ ಶ್ರವಣ ಬೆಳಗೊಳಕ್ಕೆ ಹೋದಾಗ ಬಾಹುಬಲಿ ನೋಡಿದಾಗೂ ಅನಿಸ್ತದೆ, ಅದೇ ಇಲ್ವಲ್ಲ ಈಗ ಅಂತ ಅನಿಸ್ತದೆ.
ತ್ಯಾಗ ಅಲ್ವಾ? ಸೊ ಹಾಗಾಗಿ ಇದನ್ನು ನಾವು ಸಾರ್ವಜನಿಕ ಜೀವನದಲ್ಲಿ ಇರುವಂಥವರು ಮೌಢ್ಯಗಳನ್ನು ಪ್ರಶ್ನೆ ಮಾಡಬೇಕಾಗತ್ತೆ.
ಅಲ್ಲ, ಮೌಢ್ಯವನ್ನು ಪ್ರಶ್ನೆ ಮಾಡೋದಕ್ಕೆ ಯಾರೂ ಆಕ್ಷೇಪ ಇಲ್ಲ ಸರ್.
ವೈಚಾರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ನಾವು ಮಾತಾಡಿದ್ರೆ ಅದು ಅದು ಅದನ್ನೇ ಕುವೆಂಪು ಅವ್ರು ಹೇಳಿದ್ದು.
ಹಾಂ ಹಾಂ ಹೌದು,
ಕುವೆಂಪು ಅವ್ರು ಏನು ಸದಾಕಾಲ ಏನು ಹೇಳ್ತಾ ಇದ್ದಿದ್ದವರು, ಅವ್ರದ್ದಿಷ್ಟೇ ಸಂದೇಶ, ವಿಶ್ವಮಾನವ, ವೈಚಾರಿಕತೆ, ವೈಜ್ಞಾನಿಕ ಮನೋಭಾವನೆ
ಈಗ ಹೌದು ಹೌದು. ಆದರೆ ಬಹಳ ದೊಡ್ಡ ಆಧ್ಯಾತ್ಮವಾದಿಯವರು. ಆದರೆ ಅವರ ಆಧ್ಯಾತ್ಮ ಅದು ಬಹಳ.
ಅಲ್ವಾ? ಅವರಿಗೆ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರ ಪ್ರಭಾವ ಬಹಳ ದೊಡ್ಡ ಪ್ರಮಾಣದಲ್ಲಿ ಇತ್ತು ಅವ್ರಿಗಿತ್ತು.
ಹಾಂ ಹೌದು ಹೌದು ಹೌದು
ಸೊ ಇಷ್ಟೇ ಸಂದೇಶ. ಅದನ್ನು ನಾವು ಮಾತಾಡುವಂಥ ಸಂದರ್ಭದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರು ಯಾರೇ ಆಗಲಿ ಮೌಢ್ಯಗಳನ್ನು ಆ ಜಾಗೃತಿ ತರೋದ್ರ ಜೊತೆಗೆ ನಾವು ನಮ್ಮ ಅಭಿಪ್ರಾಯಗಳನ್ನು ವೈಚಾರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಹೇಳಿದಾಗ ಜನರು ಸ್ವೀಕಾರ ಮಾಡ್ತಾರೆ ಅನ್ನುವಂಥ ಅಭಿಪ್ರಾಯ ನಂದಿದೆ. ಅದನ್ನು ಅತಿರೇಕದಲ್ಲಿ ಹೇಳಕ್ಕೂ ಹೋಗಬಾರ್ದು, ಅದನ್ನು ವ್ಯಂಗ್ಯವಾಗಿಯೂ ಹೇಳಕ್ಕೆ ಹೋಗಬಾರ್ದು, ಅಲ್ಲಿ ಅಪಾಯಕಾರಿ ಆಗಿಬಿಡುತ್ತೆ.
ಹೌದು. ಹಾಂ, ಅಲ್ಲ, ಅದೇ ಈಗ ಗಂಗೆಯಲ್ಲಿ ಮುಳುಗಿದ ತಕ್ಷಣ ನಿಮಗೆ ಬಡತನ ಹೋಗುತ್ತಾ, ಅನ್ನ ಸಿಗುತ್ತಾ ಅಂದ್ಬಿಟ್ರೆ
ಅಲ್ಲ, ಅವ್ರು ಹೇಳಿದ ಉದ್ದೇಶ ಏನು ಅಂತಂದ್ರೆ ನಿಮ್ಮ ಸರ್ಕಾರದ ಪ್ರಾಮುಖ್ಯತೆ ಏನು ಅಂತ, what is your priority.
ಅಲ್ಲ, ಅದುವೇ ಹೌದು. ಆದರೆ ಕುಂಭಮೇಳದಿಂದ ಎಕನಾಮಿಕಲ್ಲಿ ಇದು ಬಹಳ ದೊಡ್ಡ ಇದಿದೆ.
ಅದು ಸರಿ ಇದೆ, ದೊಡ್ಡ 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 ಅನುಕೂಲಗಳು ಕೂಡ ಆಗತ್ತೆ ಒಂದು ರಾಜ್ಯಕ್ಕೆ.
ಹಾಂ, ಹೌದು.
ಈಗ ಏನಾಗ್ತಾ ಇದೆ, ಇವತ್ತು ಯಾವುದಾದ್ರೂ ಒಂದು ಈವೆಂಟ್ ಆಗುತ್ತೆ ಅಂತ ಹೇಳಿದ್ರೆ ಒಂದು ಆ ಈವೆಂಟಿಂದನೂ ಕೂಡ ಸಾಕಷ್ಟು ಜನರಿಗೆ ಉದ್ಯೋಗ ಕೂಡ ದೊರಕುತ್ತೆ.
ಹಾಂ,
ಈಗ ಒಂದು ಇಂಡಸ್ಟ್ರಿನ ನಾವು ಪ್ರಮೋಟ್ ಮಾಡ್ತೀವಿ ಅಂದ್ರೆ ಅರ್ಥ, ಇಂಡಸ್ಟ್ರಿನ ಪ್ರಮೋಟ್ ಮಾಡೋ ಉದ್ದೇಶ ಏನು?
ಮತ್ತು
To generate employment and to create assets. ಈಗ ನಮ್ಮ ನರೇಗಾ ಸ್ಕೀಮಿನ ಉದ್ದೇಶನೂ ಅದೇ ತಾನೆ. ಈಗ ಕಾರ್ಮಿಕರಿಗೆ ಬರಗಾಲದಂಥ ಒಂದು ಸಂದರ್ಭದಲ್ಲಿ ಉದ್ಯೋಗವನ್ನು ಕೊಡೋದ್ರಿಂದ ಎರಡು ಉದ್ದೇಶಗಳು, ಒಂದು to create asset, to generate employment.
ಉದ್ಯೋಗ ಖಾತ್ರಿ.
ಮಾನವೀಯತೆ ಪ್ರಶ್ನೆ ಅವನಿಗೆ. ಈಗ ಒಂದು ಸರ್ಕಾರದ ಜವಾಬ್ದಾರಿಯನ್ನು ದುಡಿಯುವ ಕೈಗಳಿಗೆ ಉದ್ಯೋಗವನ್ನು ಕೊಡುವಂಥದ್ದು. ಒಂದು ಸರ್ಕಾರ ಮಾಡಬೇಕಾಗಿರುವಂಥ ಜವಾಬ್ದಾರಿ ಏನಪ್ಪ ಅಂತ ಹೇಳಿದ್ರೆ, ವೆಲ್ಫೇರ್ ಸ್ಕೀಮ್ಸನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ದುಡಿಯುವ ಕೈಗೆ ಅಧಿಕಾರಗಳನ್ನು ಕೊಡುವಂಥ ಕೆಲಸವನ್ನು ಒಟ್ಟೊಟ್ಟಾಗಿ ಮಾಡಬೇಕಾಗತ್ತೆ. ಆವಾಗಲೇ ವೆಲ್ಫೇರ್ ಸ್ಕೀಮ್ಸ್ಗೆ ಅರ್ಥ ಬರುವಂಥದ್ದು.
ಕರೆಕ್ಟ್.
ಇದನ್ನು ಬ್ಯಾಲೆನ್ಸ್ಡಾಗಿ ನಾವು ಮಾಡಬೇಕಾಗತ್ತೆ. ಇದನ್ನು ಕೂಡ ಮೀನನ್ನು ಕೊಡಬೇಕು, ಮೀನು ಹಿಡಿಯೋದನ್ನು ಕಲಿಸ್ಕೊಡ್ಬೇಕು,
ಹಾಂ, ಆ ವಿಷಯದಲ್ಲಿ ನೀವೀಗ ಈ
ಅಕ್ಕಿಯನ್ನು ಕೊಡಬೇಕು, ಭತ್ತವನ್ನು ಬೆಳೆಯೋದನ್ನು ಕಲಿಸ್ಕೊಡ್ಬೇಕು. ಇದು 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 ಸೈಮಲ್ಟೇನಿಯಸ್ ಆಗಿ ಸರ್ಕಾರಗಳು ಮಾಡಬೇಕಾಗಿರೋ ಜವಾಬ್ದಾರಿ. ಇಲ್ಲಿ ರಾಜಕೀಯ ಪಕ್ಷಗಳ ಜವಾಬ್ದಾರಿ ಇದೆ, ಸಂಘ ಸಂಸ್ಥೆಗಳ ಜವಾಬ್ದಾರಿ ಇದೆ, ಸರ್ಕಾರಗಳ ಜವಾಬ್ದಾರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ.
ಪಕ್ಷಾತೀತವಾಗಿ ನೀವು ಈ ಗ್ಯಾರಂಟಿ ಯೋಜನೆಗಳನ್ನು ಏನು ಹೇಳ್ತೀರಿ?
ನಮ್ಮಂಥ ಸಮುದಾಯಕ್ಕೆ, ನಮ್ಮಂಥ ಸಮಾಜಕ್ಕೆ ಸರ್ಕಾರಿ ಶಾಲೆ ಬೇಕು, ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಬಸ್ಗಳು ಬೇಕು. ಯಾಕಂತ ಹೇಳಿದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬಡವರಿದ್ದಾರೆ ಮತ್ತು ಮಧ್ಯಮ ವರ್ಗದವರಿದ್ದಾರೆ. ಹಾಗಾಗಿ ನೀವು ಸರ್ಕಾರಿ ಶಾಲೆಗಳನ್ನು ಮಾಡರ್ನೈಸ್ ಮಾಡದೆ ಹೋದರೆ ಅದರ ಲಾಭ ಯಾರಿಗೂ ಆಗುತ್ತೆ, ಅದರ ನಷ್ಟ ಯಾರಿಗಾಗಬಾರ್ದು ಅವ್ರಿಗಾಗತ್ತೆ.
ಈ ಸರ್ಕಾರಿ ಶಾಲೆ ಅಥವಾ ನೀವು ಆರೋಗ್ಯದ ವಿಷಯದಲ್ಲಿ ಮುಫ್ತಿ ಮಾಡಿದ್ರು ಯಾರೂ ಮಾತಾಡೋದಿಲ್ಲ, ನೀವು ಅದನ್ನು ಕಂಪ್ಲೀಟ್ ಫ್ರೀ ಮಾಡಿದ್ರೆ ಯಾರೂ ಮಾತಾಡೋದಿಲ್ಲ. ಆದರೆ ಉಳಿದದ್ದು
ಅದಕ್ಕಾಗಿಯೇ ವೆಲ್ಫೇರ್ ಸ್ಕೀಮ್ಸ್ ಬೇಕಾಗುತ್ತೆ. ಕೆಲವು ಈಗ ಆರೋಗ್ಯ, ಈಗ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ, ಈಗ ನಾವೇನು ಹೇಳ್ತೀವಿ, ಯಾರೋ ಒಬ್ಬ ಗುಡಿಸಲಲ್ಲಿರೋರಿಗೆ ಮನೆ ಕೊಡೋದು ಇದೆಯಲ್ಲ, ಅದು ಭಾಳ ಮುಖ್ಯ. ಅದು ನಾವು ಅದನ್ನೇನು ಹೇಳ್ತೀವಿ, ಗುಡಿಸಲು ಮುಕ್ತ ಮಾಡಬೇಕದು.
ಅಲ್ಲ, ಅದೆಲ್ಲ ಓಕೆ ಸರ್. ಹೌದು,
ಒಬ್ಬ ಮನುಷ್ಯನಿಗೆ ಏನು ಬೇಕು? ಮಿನಿಮಮ್ ಬೇಕು. ಅವನಿಗೆ ವಾಸ ಮಾಡಲಿಕ್ಕೆ ಒಂದು ಮನೆ ಬೇಕು. ಮನೆ ಅದು ಒಂದು ಪುಟ್ಟದಾದರೂ ಮನೆ ಬೇಕಲ್ಲ, ಒಂದು ಅಡುಗೆ ಮಾಡ್ಕೊಳ್ಳಿಕ್ಕೆ, ಒಂದು ನಿದ್ರೆ ಮಾಡಲಿಕ್ಕೆ, ಒಂದು ಸ್ನಾನ ಮಾಡಲಿಕ್ಕೆ, ಒಂದು ಓದ್ಕೊಳ್ಳಿಕ್ಕೆ ಒಂದು ರೂಮ್ ಆದರೂ ಬೇಕಲ್ಲ. ಒಂದು ರೂಮು, ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ಬಚ್ಚಲ ಮನೆ ಆದರೂ ಬೇಕು. ಮತ್ತು ನೆಕ್ಸ್ಟ್ ಏನು ಬೇಕು? ಕುಡಿಯೋ ನೀರು ಬೇಕು. ಓದಕ್ಕೆ ಏನು ಬೇಕು? ಒಂದು ಶಾಲೆ ಬೇಕು. ಆಮೇಲೆ ಅವನ ಆರೋಗ್ಯ ನೋಡ್ಕೊಳ್ಳೋಕ್ಕೆ ಒಂದು ಆರೋಗ್ಯ ಬೇಕು. ಇದೇ ತಾನೇ ಬೇಸಿಕ್.
ಅಲ್ಲ, ಅದಷ್ಟರ ಆಚೆ ಈ ಕಾಂಪಿಟೇಷನ್ನಲ್ಲಿ ಕೊಡುವ ಈ ಗಿಫ್ಟ್ ಸ್ಕೀಮ್ಗಳಿದೆಯಲ್ಲ, ಅದು ಅನಾಹುತಕಾರಿ. ಅದು
ಇದು ಅನ್ಹೆಲ್ತಿ ಕಾಂಪಿಟೇಷನ್ ಆಗಬಾರ್ದು, ಹೆಲ್ತಿ ಕಾಂಪಿಟೇಷನ್ ಆಗಬೇಕು. ಇದನ್ನೇ ಹೇಳುವಂಥದ್ದು.
ಅನ್ಹೆಲ್ತಿ ಕಾಂಪಿಟೇಷನ್ ಯಾಕಾಗತ್ತೆ ಅಂತಂದರೆ, ಈ ಇಲ್ಲದೇ ಇರೋ ಮತದಾರರಿಗೆ ಆಶೆ ಅಂಶಗಳನ್ನು ನಾವು ತೋರಿಸುವಂಥದ್ದು ಅದು ಅನ್ಹೆಲ್ತಿ ಆಗುತ್ತೆ.
ಈಗ ಹೌದು, ಈಗ 2 ರೂಪಾಯಿ ಅಕ್ಕಿಯನ್ನು ಘೋಷಣೆ ಮಾಡಿದರು ಮಂಗಳೂರಿನಲ್ಲಿ ಅವತ್ತು ಎಲೆಕ್ಷನ್ ಸಂದರ್ಭದಲ್ಲಿ ಹೆಗಡೆಯವರು.
ಅದನ್ನು
ಅದು ನಮ್ಗೆ ಅನ್ಹೆಲ್ತಿ ಅಂತ ಅನಿಸಿಲ್ಲ. ಆಮೇಲೆ ಬಿಸಿ ಊಟವನ್ನು ತಂದರು
ಇಲ್ಲ.
ಕೃಷ್ಣ ಅವರು.
Even today food security act ಯಾಕೆ ಬಂತು ಅಂತ ಹೇಳಿದ್ರೆ ಬಡವ್ರಿಗೋಸ್ಕರನೇ ಬಂದಿದ್ದು. ಎಷ್ಟೋ ಕಡೆ ನೀವು ನೋಡಿಲ್ಲ, ಈ ಹಳೆ ಮೈಸೂರು ಭಾಗದಲ್ಲಿ ಬರೀ ಹಿಟ್ಟಷ್ಟೇ ಮಾಡ್ತಾಯಿದ್ರು, ಅನ್ನ ಮಾಡ್ತಿರ್ಲಿಲ್ಲ.
ಅಲ್ಲ, ಅದೆಲ್ಲ ಓಕೆ ಸರ್.
ಅದು ಹಬ್ಬ ಹರಿದಿನಗಳಲ್ಲಿ ಮಾಡ್ತಾಯಿದ್ರು, ಹಬ್ಬ ಹರಿದಿನಗಳಲ್ಲಿ ಮಾಡ್ತಾಯಿದ್ರು ಅಷ್ಟೇ.
ಹೌದು ಹೌದು ಹೌದು.
ಬೇರೆ ಕಡೆ ಅನ್ನ ಅದೆಲ್ಲ ಮಾಡ್ತಿರ್ಲಿಲ್ಲ.
ಬಟ್ ಇವತ್ತಿಗೂ ಅದು ಇದೆ ಅಂತೀರಾ ನೀವು?
ಕಡಿಮೆ ಆಗಿದೆ, ಇಲ್ಲ ಅಂತಲ್ಲ, ಕಡಿಮೆ ಆಗಿದೆ. ಇವತ್ತು ಆದಾಯ ಇದೆ, ಇದು ದುಡಿಯೋರ್ಗೂ ಕೆಲಸಗಳು ಇದ್ದಾವೆ.
ಯಾಕೆಂದರೆ ಇವತ್ತೊಬ್ಬ ಕೃಷಿ ಕಾರ್ಮಿಕನೇ ನಮ್ಮಲ್ಲಿ ಬೇಲಿ ಕಟ್ಟಲಿಕ್ಕೆ ಬಂದರೂ ನಾವು 550 600 ಕೊಡ್ತೇವೆ.
ಹೌದು, ಅದೇನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಅವರಲ್ಲಿ ಕೂಡ ಜಾಗೃತಿ ಬಂದಿದೆ. ನಾನು ಈ ಕೆಲಸ ಮಾಡ್ತಾ ಇದ್ದೇನೆ, ನನ್ನ ತಂದೆ ಈ ಕೆಲಸ ಮಾಡ್ತಾಯಿದ್ರು, ನನ್ನ ತಾತ ಈ ಕೆಲಸ ಮಾಡ್ತಾಯಿದ್ರು, ಆಗಬಾರ್ದು, ನನ್ನ ಮಕ್ಕಳು ಕೂಡ ಬೇರೆ ಅಕ್ಕಪಕ್ಕ ಸ್ಕೂಲ್ಗೆ ಹೋಗ್ತಾರಲ್ಲ, ಅವರು ಕೂಡ ಬೇರೆ ಕ್ಷೇತ್ರಗಳಲ್ಲಿ ಮುಂದೆ ಬರಲಿ, ನಾನು ಈ ಕ್ಷೇತ್ರಕ್ಕೆ ವಿದಾಯ ಕೊಡಬೇಕು ಅನ್ನೋ ಮನೋಭಾವನೆ, ಜಾಗೃತಿ ಅವನಲ್ಲಿ ಬಂದಿದೆ.
ನನ್ನ ಮಕ್ಕಳಾಗಬಾರ್ದು ಅಂತ.
ಅದು ಸ್ಟ್ಯಾಗ್ನೇಟ್ ಆಗಬಾರ್ದಲ್ಲ, ಸಮಾಜ ಸ್ಟ್ಯಾಗ್ನೇಟ್ ಆಗಬಾರ್ದಲ್ಲ. ಅದಕ್ಕೇನೆ ಇವತ್ತು ವ್ಯವಸಾಯ ಅಂದರೆ ಏನಾಗಿದೆ ಅಂದರೆ ನೀನು ಸಾಯ ಅಂತಾಗಿದೆ. ವ್ಯವಸಾಯ ಅಂದರೆ ಏನಾಗಿದೆ, ನೀನು ಸಾಯ ಅಂತಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಈ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ನಮ್ಮ ಕೋಆಪರೇಟಿವ್ ಫಾರ್ಮಿಂಗ್ ಫೇಲ್ಯೂರ್ ಆಯಿತು. ಮೊದಲೇನಾಗ್ತಾ ಇತ್ತು, ಈಗ ನಾವೆಲ್ಲ ನಾನು ಚಿಕ್ಕವನಾಗಿದ್ದಾಗಿಂದ ನೋಡಿದೆ ನಾನು, ನಮ್ಮ ಹೊಲ ತೋಟಗಳಲ್ಲಿ ನಾವು ಏನು ಮಾಡ್ಕೊಳ್ತಿದ್ವಿ ಅಂದರೆ ಅಕ್ಕಪಕ್ಕ ಇರೋ ತೋಟಗಳಲ್ಲಿ ಎಲ್ಲ ಒಟ್ಟಿಗೆ ನೇಗಿಲು ಕಟ್ಕೊಳ್ಳೋರು,
ಮುರಿ ಮಾಡ್ತಾಯಿದ್ರು.
ಎಲ್ಲ ಒಟ್ಟಿಗೆ ಹೋಗೋರು.
ಹಾಂ
ಯಾರಿಗೆ ಕೊಟ್ಕೊಳಕ್ಕೆ ಬರಲಿಲ್ಲ ಅವನು ಅದರ ಖರ್ಚು ವೆಚ್ಚನೋ ಅಥವಾ ಊಟ ಕೊಡೋವಂಥದ್ದು ಏನೋ ಒಂದು ಮಾಡ್ಕೊಳ್ಳೋಂಥದ್ದು. ಇವತ್ತು ಅದು ಯಾವುದೂ ಇಲ್ಲ. ಇವತ್ತು ಚಿಕ್ಕ ಪ್ರಮಾಣದಲ್ಲಿ ವ್ಯವಸಾಯ ಮಾಡೋ ಸ್ಥಿತಿಯಲ್ಲಿ ಆಗ್ತಾ ಇಲ್ಲ. ಕೆಲಸಗಾರರ ಕೊರತೆನೂ ಇದೆ, ಅವರು ಆಸಕ್ತಿ ತೋರಿಸ್ತಾ ಇಲ್ಲ ಅನ್ನೋಂಥದ್ದು ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತದೆ. ಇಲ್ಲಿ ನೀವು ಟೋಟಲ್ ಮೆಕನೈಸ್ಡ್ ಮಾಡ್ಕೋಬೇಕು. ಮೆಕನೈಸ್ಡ್ ಮಾಡ್ಕೊಳ್ಬೇಕಾದ್ರೆ ಭಾಳ ದುಬಾರಿ ರೈತರಿಗೆ.
ಹೌದು, ಮತ್ತು ಅದು ದೊಡ್ಡ ಹೊಲ ಇದ್ದರೆ ಅಡ್ಡಿಲ್ಲ.
ಇವತ್ತು ವ್ಯವಸಾಯ ಅಂತಂದರೆ ಹೇಗಿರಬೇಕು ಅಂತಂದರೆ ಕನಿಷ್ಠ ಒಂದು 50 ಎಕರೆ ಒಂದೇ ಕಡೆ ಇರಬೇಕು, ಗಂಡ ಹೆಂಡತಿ ಅಲ್ಲೇ ವಾಸ ಮಾಡಬೇಕು, ಅವನು ಕಂಪ್ಲೀಟ್ ಅದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಸನ್ನೆಲ್ಲ ಅವನ ಹತ್ರನೇ ಇರಬೇಕು. ಅಲ್ಲಿ ಒಬ್ಬರೋ ಇಬ್ಬರೋ ಮಾತ್ರ ಅವನು ಡಿಪೆಂಡ್ ಆಗೋ ರೀತಿಯಲ್ಲಿ ಕೆಲಸಗಾರರ ಮೇಲೆ ಇರಬೇಕು. ಅಲ್ಲಿ ಒಂದೋ ಎರಡೋ ಬೆಳೆ ಮಾತ್ರ ಬೆಳ್ಕೋಬೇಕು. ಅವ್ನ ಮನೆಗೆ ಏನು ಬೇಕೋ ಆ ತರಕಾರಿ ಅದನ್ನು ಬೆಳ್ಕೊಂಡು ಒಂದೋ ಎರಡೋ ಏನಾದರೂ ಬೆಳೆ ಅಷ್ಟೇ ಬೆಳಿಬೇಕು ಅವನು. ಕ್ರಾಪ್ ಪ್ಯಾಟರ್ನ್ ಸಿಸ್ಟಮನ್ನು ಆಯಾ ಪ್ರದೇಶದ ಹವಾಗುಣಕ್ಕೆ ಅನುಗುಣವಾಗಿ ಅದಕ್ಕೆ ಬೆಂಬಲ ಬೆಲೆ ಕೊಡುವಂಥ ರೀತಿಯಲ್ಲಿ ಅದನ್ನು ವ್ಯವಸ್ಥೆ ಇಡೀ ದೇಶದಲ್ಲಿ ಆಗಬೇಕಾದಂಥ ಅಗತ್ಯ ಇದೆ. ಇಲ್ಲದೇ ಇದ್ದರೆ ಮುಂದಿನ ದಿವಸಗಳಲ್ಲಿ ನಾವು ವ್ಯವಸಾಯನ ಮಾಡರ್ನೈಸ್ ಮಾಡದೇ ಇದ್ದರೆ, ಅದಕ್ಕೊಂದು ಸ್ಪಷ್ಟವಾದಂಥ ಏನಾದರೂ ಒಂದು ಪ್ರಯತ್ನಗಳನ್ನು ಆಗದೆ ಹೋದರೆ ಆಹಾರ ಪದಾರ್ಥಗಳಿಗೆ ತೊಂದರೆ ಆಗ್ತದೆ.
ಯಾಕಂತಂದರೆ ರೈತನಿಗೂ ಆಲೋಚನೆ ಬರುತ್ತಲ್ಲ, ನಾನು ದುಡಿಮೆ ಮಾಡಿದ್ದೀನಿ, ನನ್ನ ಹೆಂಡತಿ ದುಡಿಮೆ ಮಾಡ್ತಾಳೆ, ಮತ್ತು ನನ್ನ ಅಪ್ಪ ನನ್ನ ತಾತ ಅವನು ಕೂಡ ದುಡಿಮೆ ಮಾಡ್ಕೊಂಡು ಬರೇ ವ್ಯವಸಾಯದಲ್ಲೇ ನಾವು ಕಾಲ ಕಳ್ಕೊಂಡು ಬಂದಿದ್ದೀವಿ. ಹಾಗಿದ್ರೆ ನಮ್ಮ ಮಕ್ಕಳು ಕೂಡ ಈ ಬದುಕು ಸಾಕಪ್ಪ, ನೀವು ಅದಕ್ಕೋಸ್ಕರನೇ ನೀವು ಬೇರೆ ಬೇರೆ ಕಡೆ ಹೋಗ್ರಪ್ಪ, ವ್ಯಾಪಾರ ವ್ಯವಹಾರ ಮಾಡಿ, ನೀವು ಅಧಿಕಾರಿಗಳಾಗಿ ಅಂಥೇಳಿ ರೈತರಲ್ಲೂ ಜಾಗೃತಿ ಬಂದಿರೋದು ಈ ಕಾರಣಕ್ಕೋಸ್ಕರ. ಈಗ ನಮ್ಮ ಭಾಗದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಈಗ ಹಿಂದಿನ ಸರ್ಕಾರದಲ್ಲಿ KC valley, KH ಇದು ಬರದೇ ಇದ್ದಿದ್ದರೆ ಕೆರೆಗಳಿಗೆ ಅಷ್ಟು ನೀರು ಬರ್ತಾ ಇರಲಿಲ್ಲ. ಅಂದರೆ ನಮ್ಮ ಗ್ರೌಂಡ್ ವಾಟರ್ ತುಂಬ ಹಾಳಾಗೋಗ್ಬಿಟ್ಟಿತ್ತು. 1000, 1500 ಅಡಿನಲ್ಲಿ ನೀರು ಸಿಗ್ತಾಯಿತ್ತು. ಒಂದು ಬೋರ್ವೆಲ್ ಹಾಕ್ಕೋಬೇಕಾದ್ರೆ ಒಂದು 5 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಮತ್ತು ಅಷ್ಟು ಆಳಕ್ಕೆ ಹೋದರೆ ಅದು ನೀರು ಅಲ್ವಲ್ಲ, ಅದು
ಅದಕ್ಕೆ ನೀರು ಅಲ್ಲ, ಅದಕ್ಕೆ ಆರೋಗ್ಯಕ್ಕೂ ಕೂಡ ತೊಂದರೆ ಅಲ್ಲ. ಹಾಗಾಗಿ ಅವರೇನು ಇವತ್ತು ನಾನು ಅದನ್ನೇ ಕಂಪೇರ್ ಮಾಡಿದ್ದು, ಕಾವೇರಿ ಮತ್ತು ಕೃಷ್ಣಾದಲ್ಲಿ ನೀರು ಹರಿದು ಬರುತ್ತೆ, ನೀರು ಹರಿದು ಬರುತ್ತೆ. ಅಲ್ಲೇನು ಮಾಡ್ತಾರೆ ಅವರು, ಬರೇ ಭತ್ತ ಕಬ್ಬು ಹಾಕ್ಕೊಂಡ್ಬಿಡ್ತಾರೆ, ಎರಡೇ ಬಿಟ್ಟು ಬೇರೆ ಬೆಳೆಯೋದೇ ಇಲ್ಲ. ನೀವು ನೋಡಿದರೆ ಬೆಳಗಾಂ ಮತ್ತು ಮಂಡ್ಯದಲ್ಲಿ ಬೇರೆ ಬೆಳೆಯೋದೇ ಇಲ್ಲ. ಇಲ್ಲಿ ನಮ್ಮ ಕೋಲಾರ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ನಾವು ರೇಷ್ಮೆ ಬೆಳೀತೇವೆ, ಹಾಲು ಉತ್ಪಾದನೆ ಮಾಡ್ತೇವೆ, ತೋಟಗಾರಿಕೆ ಮಾಡ್ತೇವೆ, ಹಣ್ಣು ಹಂಪಲು ಬೆಳೀತೇವೆ, ರಾಗಿ ಬೆಳೀತೇವೆ, ಮೀನುಗಾರಿಕೆ ಮಾಡ್ತೇವೆ. ಇದನ್ನು ನೀವು ಯಾವ ಜಿಲ್ಲೆಗಳಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಶ್ರಮ ಪಡ್ತಾರೆ. ಈಗ ಕಡಿಮೆ ಆಗ್ತಾಯಿದೆ ಅವರು. ಆಮೇಲೆ ಇವರೆಲ್ಲ ಸ್ಮಾಲ್ ಹೋಲ್ಡರ್ಸ್, ಇವರೆಲ್ಲ ಕೂಡ ಎಲ್ಲೋ ಕೆಲವರಿಗೆ ಈಗೆಲ್ಲ ಜಾಯಿಂಟ್ ಫ್ಯಾಮಿಲೀಸು ಇಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಹೊರತುಪಡಿಸಿದ್ರೆ ಎಲ್ಲ ಕಡಿಮೆ ಆಗಿದ್ದಾವೆ. ಅವರೆಲ್ಲ ಬೇರೆ ಬೇರೆ ಅಣ್ಣ ತಮ್ಮಂದರು, ಅವ್ರ ಮಕ್ಕಳು ಮತ್ತೊಬ್ಬರು ಮಗದವರೆಲ್ಲ ಕಡಿಮೆ ಆಗಿ 2 ಎಕರೆ, 3 ಎಕರೆ, 1 ಎಕರೆ ಅದರಲ್ಲೇ ದುಡ್ಕೊಂಡು ಅದನ್ನು ಕೂಡ ಮಾಡೋಕ್ಕಾಗ್ತಾ ಇಲ್ಲ ಇವತ್ತು. ಹಾಗಾಗಿ ಸರ್ಕಾರ ಮುಂದಿನ ದಿವಸಗಳಲ್ಲಿ ಅಗ್ರಿಕಲ್ಚರ್ನನ್ನು ಮಾಡರ್ನೈಸ್ ಮಾಡಿ ಅದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಕೊಡದೇ ಹೋದರೆ ಖಂಡಿತವಾಗಲೂ ಕೂಡ ನಮ್ಮ ಫುಡ್ ಪ್ರೊಡಕ್ಷನ್ಗೆ ಭಾಳ ತೊಂದರೆ ಆಗುತ್ತೆ. ಅದನ್ನು ಕೂಡ ಫುಡ್ ಪ್ರೊಡಕ್ಷನ್ಗೆ ತೊಂದರೆ ಆದರೆ ನಾವು ಇಂಪೋರ್ಟ್ ಮಾಡಿಕೊಂಡ್ರೆ ಏನಾಗುತ್ತೆ? ನಾವು ಎಕ್ಸ್ಪೋರ್ಟ್ ಮಾಡಬೇಕಾದಂಥ ಜನ ಇಂಪೋರ್ಟ್ ಮಾಡಿಕೊಂಡ್ರೆ ಅದೇನಾಗುತ್ತೆ? ನ್ಯಾಚುರಲಿ ನಮ್ಮ ಎಕಾನಮಿಗೆ ನಮಗೆ ದೊಡ್ಡ ಹೊಡೆತ ಬರುತ್ತೆ. ನೀವು ವ್ಯವಸಾಯದ ಮೇಲೆ ಜನರನ್ನ ಅವಲಂಬಿತರನ್ನಾಗಿ ಮಾಡೋದನ್ನು ಕಡಿಮೆ ಮಾಡಬೇಕು ಮೊದಲು. ಎಲ್ಲಿವರೆಗೆ ನಾವು ವ್ಯವಸಾಯದ ಮೇಲೆ ಅವಲಂಬಿತರನ್ನು ಕಡಿಮೆ ಮಾಡೋದಿಲ್ಲ, ಅಲ್ಲಿವರೆಗೂ ಕೂಡ ನಾವು ನಮ್ಮ ಎಕಾನಮಿನ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಮಾಡೋಕ್ಕಾಗೋದಿಲ್ಲ. ಅದನ್ನು ಕೂಡ ಅದಕ್ಕೋಸ್ಕರ ಇಂಡಸ್ಟ್ರೀಸನ್ನು ಕೂಡ ನಾವು ಯಾವ್ಯಾವ ರೀತಿಯ ಇಂಡಸ್ಟ್ರಿಗಳನ್ನು ನಾವು ಎನ್ಕರೇಜ್ ಮಾಡಬೇಕು.
ನಾನು ಮೆಕನೈಸ್ ಮಾಡಬೇಕು.
ಅದು ಒಂದೇ ಕಡೆ ಕಾನ್ಸಂಟ್ರೇಟ್ ಆಗುವಂಥದ್ದಲ್ಲ. ಬರೇ ಬೆಂಗಳೂರಿನ ಸುತ್ತಮುತ್ತಲೂ ಮೈಸೂರು ಸುತ್ತಮುತ್ತಲು ಮಾಡ್ಕೊಂಡು ಹೋದರೆ ಸಾಕಾಗಲ್ಲ. ಅದು ದೇಶದಲ್ಲೂ ಕೂಡ ಹಾಗಿದೆ ಅಲ್ವಾ? ಬರೀ ನೋಯ್ಡಾದಷ್ಟೇ ಮಾಡ್ಕೊಂಡು ಹೋದರೆ ಏನಾಗುತ್ತೆ? ಹಾಗಾಗಿ ವ್ಯಾಪಾರ ವ್ಯವಹಾರ ಕೈಗಾರಿಕೆಗಳನ್ನು ಹೆಚ್ಚು ಉತ್ತೇಜನ ಕೊಟ್ಟರೆ ಏನಾಗುತ್ತೆ, ವ್ಯವಸಾಯದ ಮೇಲೆ ಅವಲಂಬನೆ ಕಡಿಮೆ ಆಗುತ್ತೆ. ಸೊ ಅದರಿಂದ ಸ್ಕಿಲ್ಡ್ ಓರಿಯೆಂಟೆಡ್ ಎಜುಕೇಷನನ್ನು ಕೂಡ ನಾವು ಆ ದಿಕ್ಕಿನಲ್ಲಿ ಆಲೋಚನೆ ಮಾಡಬೇಕು. ಅದಕ್ಕೆ ಏನೋ ಪ್ರಯತ್ನಗಳು ಆಗೇ ಇಲ್ಲ ಅಂತಲ್ಲ, ಆಗಿದ್ದಾವೆ. ಆದರೆ ಎಲ್ಲೋ ಒಂದು ಕಡೆ ಸಾಕಾಗ್ತಾ ಇಲ್ಲ, ಅಥವಾ ಜನರಲ್ಲಿ ನಿರಾಸಕ್ತಿನೋ ಅಥವಾ ಸರ್ಕಾರಗಳು ಶ್ರದ್ಧೆ ಕಡಿಮೆನೋ, ಇದು ಕೂಡ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗುತ್ತೆ. ಸ್ಕಿಲ್ಡ್ ಓರಿಯೆಂಟೆಡ್ ಅಂದರೆ ಪ್ರೀ ಯೂನಿವರ್ಸಿಟಿಗೆ ಬರ್ತಾ ಇದ್ದಂಗೆ, ಹೈಸ್ಕೂಲ್ ಮುಗೀತಾ ಇದ್ದಂಗೆ ಆಯಾ ವಿದ್ಯಾರ್ಥಿಗೆ ಅವನು ಯಾವ ಫೀಲ್ಡನ್ನು ಆಯ್ಕೆ ಮಾಡ್ಕೋಬೇಕು ಅಂತ. ಅಂದರೆ ನೀವು ಗ್ರ್ಯಾಜುಯೇಷನ್ ಆದಮೇಲೆ ಆಯ್ಕೆ ಮಾಡ್ಕೊಳ್ಳೋದಲ್ಲ, because pre university that's a turning point. ಅದು ಪ್ರೀ ಯೂನಿವರ್ಸಿಟಿ ಟರ್ನಿಂಗ್ ಪಾಯಿಂಟ್, ಅಲ್ಲೇ ಅವನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಆಯ್ಕೆ ಮಾಡಿಕೊಂಡ್ರೆ ಏನಾಗುತ್ತೆ, ಸೊ ಈ ಥರದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಕ್ಕತ್ತೆ. ಅಂಥ ಪ್ರಯತ್ನಗಳು ಕೂಡ ಆಗಬೇಕು ಅನ್ನೋಂಥದ್ದೇ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿರುವಂಥದ್ದು, ನಾವೆಲ್ಲರೂ ಪ್ರಯತ್ನಗಳನ್ನು ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಅಂತ.